ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ಕಂಚಿಕೆರೆಯಲ್ಲಿ ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಹನುಮಂತಪ್ಪ ಹಾಗೂ ಉಪಾಧ್ಯಕ್ಷರಾಗಿ ಜಿ. ಪುಷ್ಪಾವತಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕಿನ ಕಂಚಿಕೆರೆ ಗ್ರಾಮದಲ್ಲಿ ನೂತನವಾಗಿ ಸಹಕಾರ ಸಂಘ ಸ್ಥಾಪನೆ ಹಾಗೂ ನಿರ್ದೇಶಕರ ಆಯ್ಕೆ. ಅಧ್ಯಕ್ಷ, ಉಪಾಧ್ಯಕ್ಷರಾಗಿ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರದಂದು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನೂತನ ಸಹಕಾರ ಸಂಘಕ್ಕೆ ಹಳ್ಳಿಕೆರೆಯಲ್ಲಿ ಹೆಚ್. ಹನುಮಂತಪ್ಪ, ಉಪಾಧ್ಯಕ್ಷ ಸ್ಥಾನಕ್ಕೆ ಜಿ. ಪುಷ್ಪಾವತಿ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತೆಂದು ಚುನಾವಣಾಧಿಕಾರಿ ಸಹಕಾರ ಸಂಘದ ಅಧಿಕಾರಿ ಜಿ. ಎಸ್. ಸುರೇಂದ್ರ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕರಾದ B. Manjunath, H. B. Manjappa, Kotresh Dodmani, Malagi Durgavva, K. G. Halesh, Ganganarasi Kenchappa, Sakamma, ಮುಖಂಡರಾದ P. Kenchanagouda, K. S. Nijaguna, M. B. Anjinappa, T. Manju, Kotresh Swamy, H. Rajappa, K. Karibasappa, Idigara Venkatesh, K. P. Basavarajappa, B. Manjappa, H. Manjappa, D. G. Krishna, S. Rajappa, K. Kenchappa, D. Basanna, Malagi Kenchappa, Nagappa. ಕಾರ್ಯನಿರ್ವಹಣಾಧಿಕಾರಿಗಳಾದ ಆರ್. ಚೇತನ್ ಕುಮಾರ್, ಸುತ್ತಮುತ್ತಲಿನ ಹಳ್ಳಿಯ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಾಗಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.
ಹಳ್ಳಿಕೆರೆಯಿಂದ ಹನುಮಂತಪ್ಪ ಅಂತಂದೇಳಿ ಈ ಸೊಸೈಟಿ, ಕಂಚಿಕೆರೆ ಸೊಸೈಟಿ ಬ್ಯಾಂಕಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ ಅಧ್ಯಕ್ಷನಾಗಿ. ಇನ್ನು ಅಧ್ಯಕ್ಷನ ಮಾಡಿದಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ನಿರ್ದೇಶಕರಿಗೂ, ಎಲ್ಲರಿಗೂ ನನ್ನ ನಮನಗಳನ್ನು ತಿಳಿಸ್ತೇನೆ. ಮತ್ತು ಈ ಸೊಸು ಈ ಸ- ಈ ಮುಂದಿನ ಸಂದರ್ಭದಲ್ಲಿ ಈ ಸೊಸೈಟಿಯನ್ನು ಒಳ್ಳೆಯ ಅನುದಾನ ಬಂದ ತಕ್ಷಣವೇ ಎಲ್ಲ ರೈತರಿಗೂ ಎಲ್ಲ ಸೌಲಭ್ಯಗಳನ್ನು ಎಲ್ಲರಿಗೂ ಸಮನಾಗಿ ಒದಗಿಸ್ತೇನೆ ಎಂದು ಈ ಸಂದರ್ಭದಲ್ಲಿ ಹೇಳುತ್ತೇನೆ.
ನನ್ನ ಹೆಸರು ಎಂ ಬಿ ಅಂಜಿನಪ್ಪ ಅಂತೇಳಿ, ಕಂಚಿಕೆರೆ ಗ್ರಾಮಸ್ಥರು. ಸುಮಾರು ಆ, ನಮ್ಮ ಕಂಚಿಕೆರೆ ಯಾವತ್ತೋ ಒಂದು ಸ್ವತಂತ್ರ ಒಂದು ಸಹಕಾರ ಸಂಘವನ್ನು ಹೊಂದಬೇಕಾಗಿತ್ತು. ಆದರೆ ಕೆಲವೊಂದು ಕಾರಣಗಳಿಂದ ನಾವು ತೆಲುಗು ಜೊತೆಗಿರೋದ್ರಿಂದ ಇವತ್ತಿನವರೆಗೂ ಕೂಡ ಒಂದು ಸ್ವತಂತ್ರವಾಗಿರ್ತಕ್ಕಂಥ ಸೊಸೈಟಿಯನ್ನು ಹೊಂದಕ್ಕಾಗಿದ್ದಿಲ್ಲ. ಹಾಗಾಗಿ ಇವತ್ತು ನಮಗೆ ಈ ಸರ್ಕಾರ ಬಂದ ಮೇಲೆ ನಮಗೆ ಹೊಸ ಸೊಸೈಟಿಯನ್ನ ಆಯ್ಕೆ ಮಾಡಿಕೊಟ್ರು ನಮ್ಮ ಶಾಸಕರು ನಮ್ಮ ಕಂಚಿಕೆರೆ ಪಂಚಾಯತಿಗೆ ಅಂತೇಳಿ. ಇವತ್ತು ಆ, ನಾವು ಒಂದು ಆ ಹೊಸ ಉಲ್ಲಾಸದೊಂದಿಗೆ, ಹೊಸ ಒಂದು ಹರ್ಷೋದ್ಗಾರದೊಂದಿಗೆ ಇಡೀ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಮುಖಂಡರು, ಎಲ್ಲ ರೈತರು ಎಲ್ಲ ಒಗ್ಗಟ್ಟಾಗಿ ಪ- ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಸಾಕಷ್ಟು ಜನ ಈ ಒಂದು ಸೊಸೈಟಿ ನಿರ್ಮಾಣ ಆಗೋದಕ್ಕೆ ಶ- ಒಂದು ಶ್ರಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳ್ತಾ, ಇನ್ನು ಮುಂದೆ ಈ ನಮ್ಮ ಸೊಸೈಟಿ ಮುಖಾಂತರ ರೈತರಿಗೆ ಒಂದು ಒಳ್ಳೆ ಸೇವೆಯನ್ನು ಒದಗಿಸ್ತಕ್ಕಂಥ ಕಾರ್ಯವನ್ನು ನಿರ್ವಹಣೆ ಆ, ಮಾಡ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹರಪನಹಳ್ಳಿ ತಾಲೂಕು ಕಂಚಿಕೇರಿ ಸಹಕಾರ ಸಂಘ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರ ಈ ಒಂದು ಮೊದಲ ಪ್ರಕ್ರಿಯೆಯಲ್ಲಿ ಒಂಬತ್ತು ಜನ ನಾಮನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅದರಲ್ಲಿ ಎಲ್ಲ ಮುಖಂಡರನ್ನು ಜೊತೆಗೂಡಿಸಿಕೊಂಡು ಇಂದು ನಾವು ಹನುಮಂತಪ್ಪ ಹೆಚ್ ಇವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುತ್ತೇವೆ. ಅದೇ ರೀತಿ ಪುಷ್ಪಾವತಿ ಹಾಲೇಶಪ್ಪ ಇವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತೇವೆ. ಈ ಸಂದರ್ಭದಲ್ಲಿ ಊರಿನ ಹಿರಿಯರು, ಮುಖಂಡರು, ಕಾರ್ಯಕರ್ತರು ಹಾಗೂ ಸಮಾಜದ ಎಲ್ಲ ಮುಖಂಡರುಗಳನ್ನು ಒಗ್ಗೂಡಿಸಿಕೊಂಡು ಮಾಡಿರುತ್ತೇವೆ. ಇದೇ ರೀತಿಯಾಗಿ ಮುಂದೆ ಸೊಸೈಟಿಯನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲಿಕ್ಕೆ ನಾವೆಲ್ಲರೂ ಸಹ ಇದೇ ರೀತಿಯಾಗಿ ಸಹಕಾರವನ್ನು ಕೈಗೊಂಡು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಸಂಘವನ್ನು ಉನ್ನತ ಹಂತಕ್ಕೆ ಕೊಂಡೊಯ್ಯುತ್ತೇನೆ ಎಂದು ಈ ಸಂದರ್ಭದಲ್ಲಿ ಎಲ್ಲರಿಗೂ ತಿಳಿಯಪಡಿಸ್ತೇನೆ.
Okay, thank you.